ಸ್ನೇಹಿತರೆ, ಬೆಂಗಳೂರಿನ ವಿದ್ಯಾರಣ್ಯಪುರದಲ್ಲಿರುವ ನನ್ನ ಅಕ್ಕನ ಮನೆಯಲ್ಲಿ ಈ ಮಾವಿನ ಮರವಿದ್ದು, ಮರದ ತುಂಬ ತೋತಾಪುರಿಯಂತಹ ಪುಟ್ಟ ಪುಟ್ಟ ಕಾಯಿಗಳು ತುಂಬಿ ತುಳುಕಾಡುತ್ತವೆ. ಪ್ರತಿ ವರ್ಷವೂ ಅವುಗಳನ್ನು ಕೊಯ್ದು ಅಕ್ಕಪಕ್ಕದವರಿಗೆ, ನೆಂಟರಿಷ್ಟರಿಗೆಲ್ಲ ಹಂಚುತ್ತಾರೆ. ಈ ವರ್ಷವೂ ಈ ಮಾವಿನ ಮರದಲ್ಲಿ ಆದ ಕಾಯಿಗಳನ್ನು ಕೊಯ್ದು ನಮಗೆಲ್ಲ ಹಂಚುವಾಗ ಈ ವರ್ಷ ಅಗಲಿದ ನಮ್ಮ ಭಾವನ ನೆನಪಾಗಿ ತುಂಬ ಬೇಸರವಾಯಿತು. ಆದರೆ ಭಾವನ ನೆನಪಿನಲ್ಲಿ ಈ ಮಾವಿನಕಾಯಿಯಿಂದ ಏನಾದರೂ ಒಂದು ಅಡುಗೆಯನ್ನು ಮಾಡಿ ನಿಮ್ಮೊಡನೆ ಹಂಚಿಕೊಳ್ಳುವ ಮನಸ್ಸಾಗಿ ಈ ಮಾವಿನಕಾಯಿಯ ಗೊಜ್ಜನ್ನು ಮಾಡಿದ ವಿಧಾನವನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಈ ಮರದಲ್ಲಿ ಆಗುವ ಕಾಯಿಗಳು ಇಷ್ಟೇ ಪುಟ್ಟ ಪುಟ್ಟದಾಗಿದ್ದು ತುಂಬ ಹುಳಿಯೂ ಇರುವುದಿಲ್ಲ. ಹಾಗಂತ ಇದು ಬಲಿತು ಹಣ್ಣಾಗುವುದು ಸ್ವಲ್ಪ ಕಡಿಮೆಯೇ ಅನ್ನಬೇಕು. ಆದರೂ ಹುಳಿ ಬೇಡದೇ ಇರುವಂತಹ ಮಾವಿನಕಾಯಿಯ ಪ್ರಿಯರಿಗೆ ಇದರಿಂದ ಅನೇಕ ಬಗೆಯ ಅಡುಗೆಗಳನ್ನು ಮಾಡೋಕ್ಕೆ ಉಪಯೋಗಿಸಿಕೊಳ್ಳಬಹುದು. ತುಂಬ ದಿನಗಳವರೆಗೆ ಇಡುವಂತಹ ಮಾವಿನಕಾಯಿಯನ್ನು ಸಿಪ್ಪೆ ಸಹಿತ ಕತ್ತರಿಸಿ ಗೊಜ್ಜನ್ನು ಮಾಡುವ ವಿಧಾನವನ್ನು ತೋರಿಸ್ತೀನಿ, ನೋಡೋಣ ಬನ್ನಿ. ಮೊದಲಿಗೆ ಈ ಮಾವಿನಕಾಯಿಗಳನ್ನು ಸ್ವಚ್ಛ ಮಾಡಿಕೊಂಡು ಸಿಪ್ಪೆ ಸಹಿತ ಸಣ್ಣ ಸಣ್ಣ ಚೂರುಗಳನ್ನಾಗಿ ಕತ್ತರಿಸಿಕೊಳ್ಳಿ. ನಾನಿಲ್ಲಿ ನಾಲ್ಕು ಮಾವಿನಕಾಯಿಗಳನ್ನು ಈ ರೀತಿಯಾಗಿ ಕತ್ತರಿಸಿಕೊಂಡಿದ್ದೀನಿ. ಈ ರೀತಿಯಾಗಿ ಕತ್ತರಿಸಿದ ನಂತರ ಉಳಿಯುವ ಓಟೆಯನ್ನು ಎಸೆಯಬೇಡಿ, ಅದರಿಂದಲೂ ನಾವು ಅಪ್ಪೆ ಹುಳಿಯನ್ನು ಮಾಡಿಕೊಳ್ಳಬಹುದು. ನಂತರ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿಕೊಂಡು ಅದಕ್ಕೆ ಉದ್ದಿನಬೇಳೆ, ಕೊತ್ತಂಬರಿ ಬೀಜ, ಜೀರಿಗೆ, ಮೆಂತ್ಯ ಮತ್ತು ಖಾರಕ್ಕೆ ತಕ್ಕಷ್ಟು ಒಣಮೆಣಸನ್ನು ಹಾಕಿ ಕೆಂಪಗಾಗುವಂತೆ ಹುರಿದುಕೊಳ್ಳಿ. ನಾನಿಲ್ಲಿ ಮಸಾಲೆಯನ್ನು ಮೊದಲು ಹುರಿದುಕೊಂಡು ಆಮೇಲೆ ಕೆಂಪು ಮೆಣಸಿನಕಾಯಿಯನ್ನು ಹಾಕಿಕೊಂಡಿದ್ದೀನಿ. ಇದು ತುಂಬ ಖಾರವಿರುವ ಮೆಣಸಾಗೋದ್ರಿಂದ ನಾನು ಇಷ್ಟೇ ಮೆಣಸನ್ನು ಹಾಕಿದ್ದೀನಿ. ನಿಮ್ಮ ಖಾರಕ್ಕೆ ತಕ್ಕಷ್ಟು ಒಣಮೆಣಸಿನಕಾಯಿಯನ್ನು ಹಾಕಿಕೊಳ್ಳಿ. ಉರಿಯನ್ನು ಸಣ್ಣದಾಗಿಸಿಕೊಂಡು ಬಿಸಿ ಇರುವಾಗಲೇ ಇದಕ್ಕೆ ಕರಿಬೇವು ಮತ್ತು ಕೊಬ್ಬರಿ ಹೋಳುಗಳನ್ನು ಹಾಕಿಕೊಳ್ಳಿ. ಆಮೇಲೆ ಉರಿಯನ್ನು ಆರಿಸಿ ಮಸಾಲೆಯು ತಣ್ಣಗಾಗಲು ಬಿಡಿ. ನಾನಿಲ್ಲಿ ಮಸಾಲೆಗೆ ಕೇವಲ ಉದ್ದಿನಬೇಳೆಯನ್ನಷ್ಟೇ ದಪ್ಪಗಾಗಲು ಹಾಕಿದ್ದೀನಿ. ಬೇಕಿದ್ದರೆ ಕಡಲೆಬೇಳೆಯನ್ನು ಹಾಕಿಕೊಳ್ಳಬಹುದು. ಇವೆಲ್ಲ ಮಸಾಲೆಯನ್ನು ಆರದ ನಂತರ ಇದನ್ನು ಮಿಕ್ಸಿಯಲ್ಲಿ ಹಾಕುವ ಮೊದಲು ನಾವು ಕತ್ತರಿಸಿಟ್ಟುಕೊಂಡ ಈ ಮಾವಿನಕಾಯಿ ಹೋಳುಗಳನ್ನು ಹಾಕಿ ತರಿ ತರಿಯಾಗಿ ಪುಡಿ ಮಾಡಿಕೊಳ್ಳಬೇಕು. ನುಣ್ಣಗಾದರೂ ಪರವಾಗಿಲ್ಲ, ತರಿ ತರಿಯಾಗಿದ್ದರೆ ನಮಗೆ ಗೊಜ್ಜಿನಲ್ಲಿ ಮಾವಿನಕಾಯಿ ಹೋಳು ತಿನ್ನಲು ಸಿಕ್ಕಿ ತುಂಬ ರುಚಿಯಾಗಿ ಬರುತ್ತೆ. ಸಿಪ್ಪೆ ಸಹಿತ ಈ ರೀತಿಯಾಗಿ ಮಾವಿನಕಾಯಿ ಹೋಳುಗಳನ್ನು ರುಬ್ಬಿಕೊಂಡು ನಂತರ ಒಂದು ಪಾತ್ರೆಗೆ ಸ್ವಲ್ಪ ಜಾಸ್ತಿಯೇ ಎಣ್ಣೆಯನ್ನು ತೆಗೆದುಕೊಳ್ಳಿ. ಇದು ತುಂಬ ದಿನಗಳವರೆಗೆ ಇಡುವಂತಹ ಗೊಜ್ಜಾಗಿರುತ್ತೆ. ಇದಕ್ಕೆ ಸಾಸಿವೆ, ಕರಿಬೇವು ಮತ್ತು ರುಚಿಗೆ ಇಂಗನ್ನು ಹಾಕಿಕೊಳ್ಳಿ. ಈ ಇಂಗು ತುಂಬ ಪರಿಮಳದ ಇಂಗು. ಈ ಇಂಗು ನಮ್ಮೂರಿನಲ್ಲಿ ಎಲ್ಲಿ ಸಿಗುತ್ತೆ ಅಂತ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಮಾವಿನಕಾಯಿಯನ್ನು ಈ ರೀತಿಯಾಗಿ ತರಿ ತರಿಯಾಗಿ ರುಬ್ಬಿಕೊಂಡು ಈ ತಯಾರಿಸಿಟ್ಟುಕೊಂಡ ಒಗ್ಗರಣೆಗೆ ಹಾಕಿ ಒಮ್ಮೆ ಬಿಸಿ ಮಾಡಿಕೊಳ್ಳಬೇಕು. ಎಣ್ಣೆಯಲ್ಲಿ ಮಾವಿನಕಾಯಿ ಹೋಳು ಸ್ವಲ್ಪ ಅರೆ ಬೆಂದರೆ ತುಂಬ ರುಚಿಯಾಗಿ ಬರುತ್ತೆ. ಈ ಮಾವಿನಕಾಯಿ ಹೋಳುಗಳನ್ನು ನಾನು ಎರಡು ಭಾಗದಲ್ಲಿ ರುಬ್ಬಿಕೊಂಡಿದ್ದೀನಿ. ನಂತರ ಮಿಕ್ಸಿ ಜಾರ್ಗೆ ಈ ಮಸಾಲೆಯನ್ನು ಹುರಿದು ಆರಿದ್ದನ್ನು ಹಾಕಿ ಪುಡಿ ಮಾಡಿಕೊಳ್ಳಿ. ಕೊಬ್ಬರಿಯನ್ನು ಹಾಕಿರೋದ್ರಿಂದ ಇದು ನುಣ್ಣಗೆ ಪುಡಿಯಾಗಿ ಬರುತ್ತೆ. ನಂತರ ಈ ಮಾವಿನಕಾಯಿಯ ತುರಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಿಹಿಯಾಗುವಷ್ಟು ಬೆಲ್ಲವನ್ನು ಹಾಕಿ ಈ ಒಗ್ಗರಣೆಯಲ್ಲಿ ಒಮ್ಮೆ ಬೇಯಿಸಿಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಈ ಮಾವಿನಕಾಯಿಯ ಘಮವು ಇನ್ನೂ ರುಚಿಯಾಗಿ ಬರುತ್ತೆ. ನಾನಿಲ್ಲಿ ಸಿಹಿಗಾಗಿ ಜೋನಿ ಬೆಲ್ಲವನ್ನು ಬಳಸಿಕೊಂಡಿದ್ದೀನಿ. ಜೋನಿ ಬೆಲ್ಲದ ಬದಲು ಉಂಡೆ ಬೆಲ್ಲ ಇತ್ಯಾದಿ ಯಾವುದೇ ಸಿಹಿಯಾದ ಬೆಲ್ಲವನ್ನು ಹಾಕಿಕೊಳ್ಳಬಹುದು. ಬೆಲ್ಲವನ್ನು ಹಾಕೋದ್ರಿಂದ ಬಣ್ಣವು ಬದಲಾದರೂ ಆರೋಗ್ಯಕರವಾಗಿರುತ್ತೆ ಮತ್ತು ರುಚಿಕರವಾಗಿರುತ್ತೆ. ಈ ರೀತಿಯಾಗಿ ಸಿಹಿಯಾಗುವಷ್ಟು ಬೆಲ್ಲವನ್ನು ಹಾಕಿ ಉಪ್ಪು ಬೆಲ್ಲವನ್ನು ಹೀರಿಕೊಳ್ಳುವಂತೆ ಇದನ್ನು ಬೇಯಿಸಿಕೊಳ್ಳಬೇಕು. ನೋಡಿ, ಈ ರೀತಿಯಾಗಿ ಮಿಶ್ರ ಮಾಡಿಕೊಂಡು ಒಮ್ಮೆ ಚೆನ್ನಾಗಿ ಬೇಯಲು ಬಿಡಬೇಕು. ನಂತರ ಇದಕ್ಕೆ ನಾವು ಪುಡಿ ಮಾಡಿಟ್ಟುಕೊಂಡ ಈ ಮಸಾಲೆ ಸಾಮಗ್ರಿಯನ್ನು ಹಾಕಿ, ಬೇಕಿದ್ದರೆ ಸ್ವಲ್ಪ ಈ ಮಿಕ್ಸರ್ಗೆ ನೀರನ್ನು ಹಾಕಿ ಚೆನ್ನಾಗಿ ಮಿಶ್ರ ಮಾಡಿಕೊಳ್ಳಿ. ತುಂಬ ನೀರನ್ನು ಹಾಕಿದರೆ ಗೊಜ್ಜನ್ನು ತುಂಬ ಪಾಕ ಬರುವ ತನಕ ಬೇಯಿಸಿಕೊಳ್ಳಬೇಕಾಗತ್ತೆ. ನೋಡಿ, ಈ ರೀತಿಯಾಗಿದ್ದರೆ ಸಣ್ಣ ಉರಿಯಲ್ಲಿ ಇದು ಚೆನ್ನಾಗಿ ಬೆಂದು ಬಂದರೆ ರುಚಿಕರವಾದ ಮಾವಿನಕಾಯಿಯ ಗೊಜ್ಜು ಸಿದ್ಧವಾಗತ್ತೆ. ಈ ಗೊಜ್ಜನ್ನು ಒಂದು ವಾರದವರೆಗೆ ಹೊರಗಡೆ ಇಟ್ಟರೂ ಹಾಳಾಗೋದಿಲ್ಲ. ಫ್ರಿಜ್ಜನಲ್ಲಿಟ್ಟರೆ ವರ್ಷ ಬಿಟ್ಟರೂ ಚೆನ್ನಾಗಿಯೇ ಇರುತ್ತೆ. ಇಂಗಿನ ಪರಿಮಳದ ಈ ಮಾವಿನಕಾಯಿ ಗೊಜ್ಜು ಅನ್ನದ ಜೊತೆಗೆ, ದೋಸೆ, ಚಪಾತಿಯ ಜೊತೆಗೆ ತುಂಬ ರುಚಿಯಾಗಿರುತ್ತೆ. ನೀವು ಈ ರೀತಿಯಾದ ತೋತಾಪುರಿ ಅಥವಾ ಇತರೆ ಮಾವಿನಕಾಯಿಗಳಿದ್ದರೆ ಗೊಜ್ಜನ್ನು ಈ ಹದದಲ್ಲಿ ಮಾಡಿಕೊಂಡು ಹೇಗೆ ಬಂತು ಅನ್ನೋದನ್ನು ತಿಳಿಸಿ. ಹಾಗೆಯೇ ಈ ಮಾವಿನಕಾಯಿಯಿಂದ ಇನ್ನೂ ಏನೆಲ್ಲ ಮಾಡಬಹುದು ಅನ್ನುವ ವಿಧಾನವು ಗೊತ್ತಿದ್ದರೆ ಅದನ್ನು ಹಂಚಿಕೊಳ್ಳಿ, ನಾನು ಮಾಡಿ ನೋಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಈ ಮಾವಿನಕಾಯಿಯನ್ನು ಉಪಯೋಗಿಸಿ ನಾನು ಇನ್ನೇನನ್ನು ಮಾಡಿದ್ದೀನಿ ಅನ್ನೋದನ್ನು ಹಂಚಿಕೊಳ್ತೀನಿ. ಬೇಗನೆ ಮಾಡುವಂತಹ ಈ ಮಾವಿನಕಾಯಿಯ ಗೊಜ್ಜು ಅನ್ನದ ಜೊತೆಗೆ ತುಂಬ ರುಚಿಯಾಗಿರುತ್ತೆ. ಇದರ ಜೊತೆಗೆ ಸ್ವಲ್ಪ ತುಪ್ಪವನ್ನು ಬೆರೆಸಿ ಅನ್ನವನ್ನು ಊಟ ಮಾಡಿದರೆ ಬಾಯಿ ರುಚಿಯೂ ಜಾಸ್ತಿ ಆಗತ್ತೆ, ಒಂದು ತುತ್ತು ಜಾಸ್ತಿಯೂ ಹೋಗುತ್ತೆ. ಹೀಗೆ ತುಂಬ ದಿನಗಳವರೆಗೆ ಇಡುವಂತಹ ಈ ಮಾವಿನಕಾಯಿಯ ಗೊಜ್ಜಿನ ವಿಧಾನವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮಾವಿನಕಾಯಿಯಿಂದ ಇನ್ನೂ ಏನೆಲ್ಲ ಮಾಡಿದ್ದೀನಿ ಅಥವಾ ಇನ್ನೂ ಏನೆಲ್ಲ ವಿಡಿಯೋಗಳಿವೆ ಅನ್ನೋದನ್ನು ತಪ್ಪದೇ ನೋಡಿ ಪ್ರೋತ್ಸಾಹಿಸಿ. ನಿಮ್ಮ ಪ್ರೋತ್ಸಾಹವೇ ಇಂತಹ ವಿಡಿಯೋಗಳನ್ನು ಮಾಡೋಕ್ಕೆ ಉತ್ಸಾಹವನ್ನು ತರುತ್ತೆ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.